ದೇವಸ್ಥಾನದ ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾದಂಥ ಸಂಜೀವ್ ಆಚಾರ್ಯ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮ ಸಾಂಕೇತಿಕ ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕಿನಂದು ಶ್ರೀ ಕ್ಷೇತ್ರದಲ್ಲಿ ಕಳವಾಡಿ ಕ್ಷೇತ್ರ ಮಹಾತ್ಮೆ ಎನ್ನುವಂಥ ಪ್ರಸಂಗ ಬಿಡುಗಡೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿನ ಪ್ರಥಮ ಸೇವಾಟ ಆದ್ದರಿಂದ ಸಾಂಕೇತಿಕವಾಗಿ ನಾವೊಂದು ದೀಪ ಪ್ರಜ್ವಲನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇವತ್ತಿನ ಈ ಒಂದು ದೀಪ ಪ್ರಜ್ವಲನ ಕಾರ್ಯಕ್ರಮವನ್ನು ಅನುವಂಶಿಕ ಮುಕ್ತೇಶ್ವರರು ಅಭಿಜಿತ್ ಹೆಗಡೆ ಹಾಗೂ ವಸಂತ್ ಕುಮಾರ್ ಶೆಟ್ಟಿ ಕಾರ್ಯಕರ್ತೆಯವರು ನೆರವೇರಿಸಿಕೊಡಬೇಕಾಗಿ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಜಗನ್ಮಾತೆ ಈಶ್ವರ ಮಾರಿಕಾಂಬೆಗೆ ಕೃಪೆಗೆ ವಂದಿಸಿಕೊಳ್ಳುತ್ತಾ, ತಾಯಿ ಜಗನ್ಮಾತೆ ಕೃಪೆಯಿಂದ ಈ ವರ್ಷ ನೂತನ ಯಕ್ಷಗಾನ ಮೇಳ ಪ್ರಥಮ ಸೇವಾಟದ ಉದ್ಘಾಟನೆಯನ್ನು ಅನುವಂಶಿಕ ಮುಕ್ತೇಶ್ವರರು ಮಾಡ್ತಾ ಇದ್ದಾರೆ. ಈ ಒಂದು ಮೇಳ ಯಶಸ್ವಿಯಾಗಿ ತಾಯಿ ಜಗನ್ಮಾತೆಯ ಕೃಪೆಯಿಂದ ವಿಜೃಂಭಣೆಯಿಂದ ಮೆರೆಯಲಿ ಎಂದು ತಾಯಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸುತ್ತಾ, ಬೆಳಕಿನ ಸೇವೆ ಹಲವಾರು ಕಡೆಯಲ್ಲಿ ಯಾವುದೇ ರೀತಿಯ ದೋಷ ಬರದಂತೆ ಆ ತಾಯಿಯ ಕೃಪೆಯಿಂದ ಹಾಗೆ ದೇವಸ್ಥಾನದ ಎಲ್ಲ ದೈವ ದೇವರುಗಳ ಕೃಪೆಯಿಂದ ವಿಶೇಷವಾಗಿ ಮೆರೆಯಲಿ ಎಂದು ಈ ಮೂಲಕ ಮತ್ತೊಮ್ಮೆ ಪ್ರಾರ್ಥಿಸುತ್ತಾ, ಬಂದಂತೆ ಎಲ್ಲ ಗಣ್ಯರು ಕೂಡ ದೀಪ ಪ್ರಜ್ವಲನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ದೇವಸ್ಥಾನದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸಿಕೊಳ್ತಾ ಇದ್ದೇವೆ. ಹಿರಿಯ ಕಲಾವಿದರ ಮಾರ್ಗದರ್ಶನದಂತೆ ಗುಂಡು ಕಾಂಚನವರ ಯಜಮಾನಿಕೆಯಲ್ಲಿ ಈ ವರ್ಷ ಶ್ರೀ ಈಶ್ವರ ಮಾರಿಕಾಂಬ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ವಿಜೃಂಭಣೆಯಿಂದ ಮೆರೆಯಲಿ ಎಂದು ತಾಯಿ ಜಗನ್ಮಾತೆ ಈಶ್ವರ ಮಾರಿಕಾಂಬ ಹಾಗೆ ಎಲ್ಲ ದೈವ ದೇವರಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ ಉದ್ಘಾಟನೆ ಮಾಡಿದಂತೆ ಎಲ್ಲ ಗಣ್ಯರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ಅರ್ಪಿಸಿಕೊಳ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯಾತಿ ಗಣ್ಯರು ಕೂಡ ನಮ್ಮೊಂದಿಗೆ ಆಗಮಿಸಿದ್ದಾರೆ. ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ದೇವಸ್ಥಾನ ವತಿಯಿಂದ ಗುರುತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ನಮ್ಮ ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ಎಲ್ಲ ಅರ್ಚಕರವರು ಹಾಗೂ ನಮ್ಮ ಊರಿನ ಎಲ್ಲ ಸಂಘ ಸಂಸ್ಥೆಯ ಪ್ರಮುಖರು ಹಾಗೂ ನಮ್ಮ ಕಳವಾಡಿಯ ಎಲ್ಲ ಗ್ರಾಮಸ್ಥರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿಕೊಂಡು ಈ ಕಾರ್ಯಕ್ರಮದ ಕುರಿತಾಗಿ ಪ್ರಾಸ್ತಾವಿಕ ಮಾತಿಗಾಗಿ ನಮ್ಮ ದೇವಸ್ಥಾನದ ಕ್ಷೇತ್ರ ಮಹಾತ್ಮೆಯನ್ನು ಕಥೆಯನ್ನು ಬರೆದಿರುವಂಥ ಈ ಭಾಗದಲ್ಲಿ ಹಲವಾರು ದೇವಸ್ಥಾನದ ಕ್ಷೇತ್ರ ಮಹಾತ್ಮೆ ಕಥೆಯನ್ನು ಈ ನಮ್ಮ ಬೈಂದೂರು ಕ್ಷೇತ್ರಕ್ಕೆ ಪ್ರಚೋದಿಸಿರುವಂಥ ಶ್ರೀಯುತ ಡಾಕ್ಟರ್ ಬಸವರಾಜ್ ಶೆಟ್ಟಿಗಾರ್ ಅವರು ಒಂದೆರಡು ಪ್ರಾಸ್ತಾವಿಕ ನುಡಿಗಾಗಿ.
ತದೇವ ಲಗ್ನಂತು ಸುದಿನಂತು ದೇವ, ತಾರಾಬಲಂತು ಚಂದ್ರಬಲಂತು ದೇವ, ವಿದ್ಯಾಬಲಂತು ದೇವ, ಲಕ್ಷ್ಮೀಪತಿ ಸ್ಮರಾಮಿ. ಜಗದ ತಂದೆ ತಾಯಿ ಎನಿಸಿದ ಲಕ್ಷ್ಮೀ ನಾರಾಯಣರನ್ನು ಸ್ಮರಿಸುತ್ತಾ ಕ್ಷೇತ್ರದ ಆದಿದೇವರಾದಂಥ ಮಾರಿಕಾಂಬೆ ಹಾಗೂ ಆ ಈಶ್ವರ ಅಥವಾ ಸಪರಿವಾರ ಸರ್ ಎಲ್ಲ ದೈವ ದೇವರಿಗೆ ಮುಡಿಯನ್ನ ಮಾಡುತ್ತಾ ಅಗ್ರಪೀಠದಲ್ಲಿ ಅಲಂಕೃತರಾದಂಥ ಎಲ್ಲ ಅಗ್ರಗಣ್ಯರೇ, ಕಲಾಭಿಮಾನಿಗಳೇ, ಕಲಾರಸಿಕರೇ, ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರೇ ಹಾಗೂ ಮೇಳದ ಯಜಮಾನರೇ, ಬಹುಶಃ ಇಂದಿನ ದಿನ ಶುಭ ದಿನ, ಇಂದಿನ ಯೋಗ ಶುಭಯೋಗ, ಇಂದಿನ ಕರ್ಣ ಶುಭಕರ್ಣ, ಇಂದಿನ ತಿಥಿ ಶುಭ ತಿಥಿ, ಈಗಿನ ಲಗ್ನ ಶುಭ ಲಗ್ನ. ಯಾಕಂತ ಹೇಳಿದ್ರೆ ಇವತ್ತು ಬಹುಶಃ ಈಗ ಆರು ಗಂಟೆ ಐವತ್ತು ಒಂದು ನಿಮಿಷದಿಂದ ಸಂಕಷ್ಟ ಸಂಕಷ್ಟ ಚತುರ್ಥಿಯ ಆರಂಭ ಆಗಿದೆ. ಆ ಮಹಾಗಣಪತಿಯ ಅನುಗ್ರಹ, ಸಿದ್ಧಿ ವಿನಾಯಕ ವಿಘ್ನಹಾರಕ ಬುದ್ಧಿ ಪೇಳುವ ಶ್ರೀ ವಿನಾಯಕ ಸಿದ್ಧ ವಹನುಡಿ ಕೊಟ್ಟು ನಡೆಯಿಸು ಮತಿಗೆ ಮಂಗಲವೆಂದು ಈ ಶುಭ ಲಗ್ನದಲ್ಲಿ ಅಮೃತ ಹಸ್ತದಿಂದ ಮೇಳವನ್ನ ಉದ್ಘಾಟನೆ ಮಾಡಿದ್ದಾರೆ. ಚೈತ್ರ ಯಾತ್ರೆಗೆ ಮೇಳ ಸಿದ್ಧವಾಗಿದೆ. ಬಹುಶಃ ಇಂದು ಆ ಚಂದ್ರ ಮಿಥುನ ಲಗ್ನದಲ್ಲಿ ಮಿಥುನದಲ್ಲಿದ್ದಾನೆ, ಸೂರ್ಯ ವೃಶ್ಚಿಕದಲ್ಲಿದ್ದಾನೆ. ಹಾಗಾಗಿ ಎಲ್ಲವೂ ಶುಭ. ಯಾಕಂತ ಹೇಳಿದ್ರೆ ಒಂದು ಮೇಳ ಕಟ್ಟುವುದು ಮುಖ್ಯ ಅಲ್ಲ, ಅದನ್ನು ನಡೆಸಿಕೊಂಡು ಹೋಗುವುದು ಬಹಳ ಕಷ್ಟ. ಸಾ ನೂರಾರು ವರ್ಷ ಇತಿಹಾಸ ಇರತಕ್ಕಂಥ ಮೇಳ ನಿಂತು ಇಪ್ಪತ್ತೈದು ವರ್ಷಗಳು ಕಳೆದಿದೆ. ಇಂದು ಪುನರ್ ಚಾಲನೆ ಆಗುತ್ತಾ ಉಂಟು, ಅಂದ್ರೆ ಪುನರ್ಜನ್ಮ ಆಗುತ್ತಾ ಉಂಟು. ಇದು ಕೇವಲ ಮೇಳದ ಯಜಮಾನರ ಜವಾಬ್ದಾರಿ ಮಾತ್ರ ಅಲ್ಲ, ಇಡೀ ಆಡಳಿತ ಮಂಡಳಿಯವರು ನಮ್ಮ ಮೇಳ ಎಂದು ಅದನ್ನು ಆಧರಿಸಿ ನಮ್ಮ ಮೇಳವನ್ನು ಕೊಂಡಾಡಬೇಕು, ನಮ್ಮ ಊರಿನಲ್ಲಿ ಅಲ್ಲವೇ ಅಥವಾ ಜಗದ್ವಿಖ್ಯಾತ ಆಗಬೇಕೆಂಬ ಒಂದು ಇಚ್ಛೆಯಿಂದ ಮೇಳವನ್ನು ನಡೆಸಿಕೊಂಡು ಹೋಗಬೇಕು, ಅವರಿಗೆ ಸಹಕಾರವನ್ನು ನೀಡಬೇಕು ಅಂತ ಹೇಳುತ್ತಾ, ಅಷ್ಟೇ ಅಲ್ಲದೆ ಈ ಚೈತ್ರ ಯಾತ್ರೆ ಆರಂಭ ಆಗಿದೆ. ಬಹುಶಃ ದೇವಸ್ಥಾನದ ದೇವರು ಎಲ್ಲಿ ಹೋಗಲಿಕ್ಕೂ ಆಗುವುದಿಲ್ಲ. ಈ ದೇವರು ಅಂತ ಹೇಳಿದ್ರೆ ಅಥವಾ ಮೇಳ ಅಂತ ಹೇಳಿದ್ರೆ ಪ್ರತೀಕವಾಗಿ ದೇವಸ್ಥಾನ ಹೋದ ಹಾಗೆ. ಯಾರು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷು ಮಾರಿಕಾಂಬ ಈಶ್ವರ ಅಂತ ಬೇಡಿಕೊಳ್ತಾರೋ ಅವರೆಲ್ಲವರ ಕಷ್ಟಗಳನ್ನು ದೂರ ಮಾಡಲಿ, ಅಷ್ಟ ಸೌಭಾಗ್ಯನ ಅನುಗ್ರಹಿಸಿಕೊಡ್ಲಿ. ಮೇಳದಲ್ಲಿ ಹೋಗುವಂಥ ಸಂದರ್ಭದಲ್ಲಿ, ಬರುವಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಎಲ್ಲ ವಿಘ್ನ ವಿಡುರಾದಿಗಳನ್ನು ದೂರ ಮಾಡಲಿ. ಇನ್ನು ಮುಂದೆ ಮೇಳ ನಿಲ್ಲಿಕ್ಕಿಲ್ಲ, ಶಾಶ್ವತವಾಗಿ ಮೇಳ ನಡೆಯುತ್ತಾ ಇರುವ ಹಾಗೆ ನಿಮ್ಮೆಲ್ಲರ ಊರಿನವರು ಎಲ್ಲರೂ ಒಂದಾಗಿ ಒಂದು ದಿನ ಆಟ ಇಲ್ಲ ಅಂತ ಆದ್ರೆ ಅಭಿಜಿತ್ ಹೆಗ್ಡೆರಲ್ಲಿ ಅಥವಾ ಇವರು ನಮ್ಮ ಯಾರಿಗೆ ಫೋನ್ ಮಾಡಿದ ತಕ್ಷಣ ಒಂದು ಆಟವನ್ನು ನೀಡುವಂತ ಸೌಭಾಗ್ಯ, ಅಂದ್ರೆ ದೇವರ ಸೇವೆ ಮಾಡೋಕೆ ಭಾಗ್ಯ ಬೇಕು ಅನ್ನುತ್ತ ಹೇಳುತ್ತಾ, ಹಾಗೆ ಯಾವುದೇ ಕಾರಣಕ್ಕೂ ಈ ಬೆಳಕಿನ ಸೇವೆ ಪರಿಪೂರ್ಣ ಆಗುವುದು ನಾಲ್ಕು ಗಂಟೆ ಅಂದ್ರೆ ನಾಲ್ಕು ಕಾಲು ಗಂಟೆ ನಂತರ, ಅಂದ್ರೆ ಬ್ರಾಹ್ಮಿ ಮುಹೂರ್ತ ಬರುವಲ್ಲಿವರೆಗೆ ಆಟ ಮಾಡಿದ್ರೆ ಬಹಳ ಒಳ್ಳೆಯದು. ಆಟ ಶುರು ಮಾಡುವುದು ವಿಳಂಬ ಆದ್ರೂ ಅಡ್ಡಿಲ್ಲ, ಕಾಲಮಿತಿಗೆ ಕಲಾವಿದರು ಹೆಚ್ಚಾಗಿ ಒಗ್ಗಿಕೊಳ್ಳಬಾರದು. ಬ್ರಾಹ್ಮಿ ಮುಹೂರ್ತನಕ್ಕಾದ್ರೂ ಕಥೆಯನ್ನು ಮಾಡಿದ್ದೆ ಆದ್ರೆ ಅದು ಜನರಿಗೆ ಆ ದೇವರ ಅನುಗ್ರಹ ಆಗ್ತದೆ. ಮುಂದೆ ನಡೆಯುವಂತಹ ಇಪ್ಪತ್ತೆರಡನೇ ತಾರೀಕಿನ ಈಗಲೇ ಹೇಳಿದ್ದಾರೆ, ಕಳವಾಡಿ ಕ್ಷೇತ್ರ ಮಾಧ್ಯಮ ನಲವತ್ತ ಅರವತ್ತೆಂಟನೇ ಪ್ರಸಂಗ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು. ಯಾರು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಈಶ್ವರ ಮಾರಿಕಾಂಬನ್ನು ನಂಬಿಕೊಂಡು ಬಂದ ಭಕ್ತ ಎಲ್ಲ ಕುಟುಂಬಕ್ಕೆ ಕಟ್ಟಿದಂತಹ ಕರೆಯಲ್ಲಿ, ಬಿತ್ತಿದಂತಹ ಬೆಳೆಯಲ್ಲಿ, ಮಾಡುವಂಥ ಉದ್ಯೋಗದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡಲಿ. ಜೀವನದಲ್ಲಿ ಬರ್ತಕ್ಕಂಥ ಅಷ್ಟ ಕಷ್ಟಗಳನ್ನು ದೂರ ಬಿಡಲಿ, ಅಷ್ಟ ಸೌಭಾಗ್ಯದ ಅನುಗ್ರಹಿಸಿ ಕೊಡಲಿ. ನೂರ್ಕಾಲ ಈ ಮೇಳ ಬಾಳಿ ಬೆಳಗಲಿ ಅಂತ ನಾನು ಮಾತನ್ನು ಮುಗಿಸ್ತೇನೆ. ಸುದಿ ಗನ್ನಡಂ ಗೆಲ್ಗೆ, ಯಕ್ಷಗಾನಂ ಗೆಲ್ಗೆ, ಬಾಳಿಗೆ.
ಪ್ರಾಸ್ತಾವಿಕ ನುಡಿಯನ್ನು ನಡೆದಂಥ ಡಾಕ್ಟರ್.